ಈ ದೂರ ದೃಷ್ಟಿದೋಷ ಮತ್ತೆ ಸಮೀಪ ದೃಷ್ಟಿದೋಷ ಅಂತ ಹೇಳ್ತೀವಿ. ಆಮೇಲೆ ಕೆಲವೊಂದರಿಗೆ ರಾತ್ರಿ ಆದ ತಕ್ಷಣ ಕಣ್ ಕಾಣೋದಿಲ್ಲ. ಈ ರೀತಿ ಸಮಸ್ಯೆಗಳಿಗೆ ಏನ್ manemadduಗಳನ್ನ ಮಾಡ್ಕೋಬಹುದು?
ನೋಡಿ, ಈ ಎಲ್ಲಾ ಸಮಸ್ಯೆಗಳಿಗೆ ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಕೊರತೆ ಮುಖ್ಯವಾಗಿ ಕಾರಣ ಆಗ್ತದೆ.
ಹ್ಮ್ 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 ಹ್ಮ್
ಅದಕ್ಕಾಗಿ ನಾವೇನ್ ಮಾಡ್ಬೇಕಂದ್ರೆ ನೆಲ್ಲಿಕಾಯಿ, ಆಮೇಲೆ ಈ ಕಿತ್ತಳೆ ಹಣ್ಣು, ಮೋಸಂಬಿ ಹಣ್ಣು, ದ್ರಾಕ್ಷಿ ಕಣ್ಣಿಗೆ ಬಹಳ ಉತ್ತಮವಾಗಿರ್ತಕ್ಕಂಥದ್ದು. ದ್ರಾಕ್ಷ ಫಲೋತ್ತಮ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಇಂಥ ಸೀಸನಲ್ ಫ್ರೂಟ್ಸ್ಗಳನ್ನು ತಿನ್ನೋದ್ರಿಂದ ಇಂಥ ಸಮಸ್ಯೆಗಳಿಂದ ದೂರ ಇರಬಹುದು.
ಹ್ಮ್ ಹ್ಮ್
ಆಮೇಲೆ ಈಗಾಗಲೇ ಸಮಸ್ಯೆ ಬಂದಿದೆ ಅಂತ ಹೇಳಿದ್ರೆ ತ್ರಿಫಲಾ ಚೂರ್ಣ ಅಂತ ಸಿಗುತ್ತೆ.
ಹ್ಮ್ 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 ಹ್ಮ್
ಕ್ವಾತ ಚೂರ್ಣ, ಪೌಡರ್ ಅಲ್ಲ, ಕ್ವಾತ ಚೂರ್ಣ, ನುಚ್ಚು ನುಚ್ಚು ತರ ಇರ್ತದೆ.
ಹ್ಮ್ ಹ್ಮ್
ಕ್ವಾತ ಚೂರ್ಣ ಅಂತಾನೆ ಆನ್ಲೈನಲ್ಲಿ ಆರ್ಡರ್ ಮಾಡಬಹುದು ಅಥವಾ ಆಯುರ್ವೇದಿಕ್ ಅಂಗಡಿಯಲ್ಲಿ ತರಿಸ್ಕೋಬಹುದು.
ಹ್ಮ್ ಹ್ಮ್
ಒಂದು ಚಮಚ 2 ಲೋಟ ನೀರಲ್ಲಿ ಕುದಿಸಿ ಅದು ಕುದ್ದು ಕುದ್ದು ಒಂದು ಲೋಟ ಕಿಳಿಬೇಕು.
ಹ್ಮ್ ಹ್ಮ್
ಆಮೇಲೆ ಅದನ್ನು ಸೋಸ್ಕೊಂಡು I cup ಸಿಗ್ತವೆ, ಆ ಐ ಕಪ್ನಲ್ಲಿ ಆ ಕಷಾಯ ಹಾಕಿ ಕಣ್ಣು ಮಿಟುಕಿಸೋದು.
ಹ್ಮ್ ಹ್ಮ್
ಇದರಿಂದ ದೂರದೃಷ್ಟಿ ಮತ್ತು ಸಮೀಪ ದೃಷ್ಟಿ ದೋಷದ ಸಮಸ್ಯೆಗಳು, ಇರುಳು ಕುರುಡುತನಕ್ಕೆ ಅದ್ಭುತ ಪರಿಹಾರ ಸಿಗ್ತದೆ.
ಹ್ಮ್ ಹ್ಮ್
ಮತ್ತು ಅದರ ಜೊತೆಗೆ ರಾತ್ರಿ ಮಲಗಬೇಕಾದ್ರೆ ಆಯುರ್ವೇದದಲ್ಲಿ ಮಹಾತ್ರಿಫಲಾಘೃತ ಅಂತ ಸಿಗುತ್ತೆ. ಆ ಮಹಾತ್ರಿಫಲಾಘೃತವನ್ನ 2ರಿಂದ 3 ಹನಿ ಎರಡೂ ಕಣ್ಣಿಗೆ ಹಾಕಿ ಮಲ್ಕೊಳ್ಳೋದ್ರಿಂದ ಆ ಒಂದು ದೂರದೃಷ್ಟಿ ದೋಷ, ಸಮೀಪ ದೃಷ್ಟಿ ದೋಷ, ಇರುಳು ಕುರುಡುತನದ ಸಮಸ್ಯೆಗಳಿಗೆ ನಾವು ಪರಿಹಾರವನ್ನ ಕಂಡುಕೊಳ್ಬಹುದು.
ಹ್ಮ್ ಹ್ಮ್